ಸ್ನೇಹಿತರೆ ನಮಸ್ಕಾರ. ಕನ್ನಡ ಕವಿಗಳ ಪರಿಚಯ ಎಲ್ಲರೂ ಕೂಡ ಏನಂದ್ರೆ ಪಠ್ಯಪುಸ್ತಕದಲ್ಲಿರುವಂತಹ ಕವಿಗಳ ಪರಿಚಯ ಮಾಡಿಕೊಡ್ರಿ ಅಂತ ಕೇಳ್ತಾ ಇದ್ರೆ, ಹಾಗಾಗಿ ಇನ್ಮೇಲಿಂದ ಪ್ರತಿನಿತ್ಯ ಬೆಳಿಗ್ಗೆ ಒಂದು ಅಥವಾ ಎರಡು ಕವಿಗಳ ಪರಿಚಯ ನಾವು ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ 6ರಿಂದ 10ನೇ ತರಗತಿ ಮೊದಲದಾಗಿ ಪ್ರಥಮ ಭಾಷೆ ಕನ್ನಡ ನಾನು ಮುಗಿಸ್ಕೊಡ್ತೀನಿ, ಅದಾದಮೇಲೆ ದ್ವಿತೀಯ ಭಾಷೆ ಕನ್ನಡ ನೋಡೋಣಂತೆ. ಸೊ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ನಾನು 10ನೇ ತರಗತಿ ಫಸ್ಟ್ ತೆಗೆದುಕೊಳ್ತಾ ಇದ್ದೀನಿ. 10ನೇ ತರಗತಿಯಲ್ಲಿರುವಂತಹ ಭಾಗ ಬಂದು ಅದನ್ನು ಮುಗಿಸ್ಕೊಂಡು ಆಮೇಲೆ ನಾವು 10, 9, 8 ಹೀಗೆ ಉಲ್ಟಾ ಏನಂತ ಹೋಗ್ತಾ ಬರೋಣ. ಹಾಗಾದರೆ ಮೊದಲನೇದಾಗಿ ಕನ್ನಡ ಕವಿಗಳ ಪರಿಚಯದಲ್ಲಿ ಯಾವುದು ನೋಡ್ತಾ ಬರೋಣ, 10ನೇ ತರಗತಿ. ಸೊ ಇಲ್ಲಿ ಪಾಠ ಗಮನಿಸ್ಕೊಳ್ಳಿ ಸ್ನೇಹಿತರೆ, ಯಾವುದು ಅಂತಂದ್ರೆ ನಮ್ಮ ಭಾಷೆ ಅಂತಕ್ಕಂಥದ್ದು. ಓಕೆ, ನಮ್ಮ ಭಾಷೆ ಅಂತಕ್ಕಂಥ ಪಾಠ ಇದೆ. ಸೊ ಈ ಪಾಠದಲ್ಲಿ ಏನಪ್ಪ ಅಂತಂದ್ರೆ ಎಂ ಮರಿಯಪ್ಪ ಭಟ್ರು ಅಂತಕ್ಕಂಥವ್ರು ಇಲ್ಲಿ ಈ ಒಂದು ಪಾಠದ ಲೇಖಕರಾಗಿರ್ತಾರೆ. ಸೊ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ ಕಬಕ ಎನ್ನುವಂಥ ಒಂದು ಹಳ್ಳಿ, ಆ ಕಬಕ ಎನ್ನುವಂಥ ಹಳ್ಳಿಯಲ್ಲಿ ಜನಿಸಂಥವ್ರು. ಇವರ ಕಾಲ ಯಾವಾಗ ಅಂತಂದ್ರೆ 1906ರಿಂದ 1980 ಆಗಿರ್ತದೆ. ಒಬ್ಬ ಬಹುಭಾಷಾ ವಿದ್ವಾಂಸರು, ದ್ರಾವಿಡ ಭಾಷೆಗಳನ್ನು ಬಹಳಷ್ಟು ತುಲನಾತ್ಮಕವಾಗಿ ಅಧ್ಯಯನ ಮಾಡಿರ್ತಾರೆ. ನಿಘಂಟು ರಚನೆ ಏನಿದೆ ಆ ನಿಘಂಟು ರಚನೆಯಲ್ಲಿ ತಮ್ಮದೇ ಆಗಿರುವಂಥ ಸೇವೆಯನ್ನು ಸಲ್ಲಿಸಿರುವಂತಹ ಮಹನೀಯರು. ಇನ್ನು ಇವರು ಮದ್ರಾಸ್ ವಿಶ್ವವಿದ್ಯಾಲಯ ಏನು ಕಂಡು ಬರ್ತಿತ್ತು ಆಗಿನ ಸಮಯದೊಳಗೆ, ಆ ಮದ್ರಾಸ್ ವಿಶ್ವವಿದ್ಯಾಲಯದೊಳಗೆ ಕನ್ನಡದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿರ್ತಾರೆ. ಆ ಒಂದು ಚಿಕ್ಕ ಮಾಹಿತಿ, ಕನ್ನಡದ ಪ್ರಾಧ್ಯಾಪಕರು ಅಂತ ಬಂದಾಗ ಮೊಟ್ಟ ಮೊದಲ ಸ್ನಾತಕೋತ್ತರ ಪದವೀಧರ ನಮ್ಮ ಕನ್ನಡದಲ್ಲಿ ಯಾರು ಅಂದರೆ ಅದು ನರಸಿಂಹನವರಾಗಿರ್ತಾರೆ. ನೆನ್ಪಿಟ್ಟುಕೊಳ್ರಿ, ಯಾರು? R Narasimhachar. R Narasimhachar. Okay, ಇದು ಗೊತ್ತಿರಲಿ. ಇನ್ನು ಇವರು ತುಳು ಇಂಗ್ಲಿಷ್ ನಿಘಂಟು ಆಗಿರಬಹುದು, ಅಭಿನವ ಮಂಗರಾಜನ ನಿಘಂಟು, ಎರಡನೇ ಮಂಗರಾಜ ಅಂತ ತಿನ್ಕೊಂಡು ಬರ್ತಾನ ಅವ ಮಂಗಾಭಿಧಾನ ಅಥವಾ ಅಭಿನವ ಮಂಗರಾಜ ನಿಘಂಟು ಅಂತ ಕರೀತಾ ಬರ್ತಾರೆ. ಈ ಕೃತಿಯನ್ನ ಇವರು ಸಂಪಾದನೆ ಮಾಡಿದ್ದಾರೆ. ಮತ್ತು ಜಾತಕ ತಿಲಕಂ, ಛಂದಸ್ಸಾರ, ಈ ಎಲ್ಲ ಕೃತಿಗಳನ್ನು ರಚನೆ ಮಾಡಿದಂಥವ್ರು ಇವರೇ ಆಗಿರ್ತಾರೆ, ಎಂ ಮರಿಯಪ್ಪ ಭಟ್ರು. ಇನ್ನು ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರಗಳು, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗಿದ್ದಾವೆ. ಆಮೇಲೆ ಈ ಒಂದು ಏನು ಪ್ರಸ್ತುತ ಪಾಠ ಇದೆ ನಮ್ಮ ಭಾಷೆ ಅಂತಕ್ಕಂಥದ್ದನ್ನು ಇವ್ರದೇ ಕನ್ನಡ ಸಂಸ್ಕೃತಿ ಒಂದು ಪ್ರಬಂಧ ಸಂಕಲನ ಇದರಿಂದ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಓಕೆ, ಸೊ ಇಷ್ಟು ನೆನ್ಪಿಟ್ಕೊಳ್ರಿ. ಹಾಗಾದರೆ ಎರಡನೇ ಪಾಠ ಒಂಚೂರು ನೋಡ್ಕೊಂಡ್ಬಿಡೋಣ. ಯಾವುದು ಅಂದರೆ ವ್ಯಾಘ್ರಗೀತೆ ಅಂತ ಕಂಡುಬರುತ್ತೆ. ಸೊ ವ್ಯಾಘ್ರಗೀತೆಯ ಈ ಕೃತಿಯನ್ನು ಪಾಠವನ್ನು ಬರೆದವರು ಯಾರು ಅಂತ ಕೇಳಿದ್ರೆ ವ್ಯಾಘ್ರಗೀತೆ ಪಾಠ ಬರೆದಂಥವ್ರು ಎ.ಎನ್. ಮೂರ್ತಿರಾವ್ ಆಗಿರ್ತಾರೆ. ವೆರಿ ಇಂಪಾರ್ಟೆಂಟ್. ಇವ್ರ ಮೇಲೆ ಕ್ವಶನ್ಸ್ಗಳನ್ನು ನಾವು ಈ ಹಿಂದೆ ನೋಡಿದ್ದೇವೆ, ಕೇಳಬಹುದು. ಸೊ ಹಂಗಾಗಿ ಈ ಕವಿದ ಪಠ್ಯಪುಸ್ತಕದೊಳಗೆ ಎಷ್ಟು ಕೊಟ್ಟನ ಅದ್ರ ಜೊತೆಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಕೂಡ ನಾವು ತಿಳ್ಕೊತ ಬರೋಣ. ಎನ್ ಮೂರ್ತಿರಾವ್ ಅಕ್ಕಿ ಹೆಬ್ಬಾಳು ನರಸಿಂಹರಾವ್ ಮೂರ್ತಿರಾವ್ ಇಲ್ಲಿದೆ ನೋಡ್ರಿ. ಅವ್ರ ಪೂರ್ಣ ಹೆಸರು ಕೂಡ ಕೇಳ್ತಿರ್ತಾನೆ ಕೆಲವೊಂದು ಸಾರಿ. ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಅಂತಕ್ಕಂಥದ್ದು ಪೂರ್ಣ ಹೆಸರು. ಎಲ್ಲಿಯವರು ಅಂದ್ರೆ ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳಿನವರಾಗಿರ್ತಾರೆ. ಇನ್ನು ಇವ್ರ ಕಾಲ 1900ರಿಂದ 2003ರವರೆಗೆ. ಮೈಸೂರಿನ ವಿಶ್ವವಿದ್ಯಾಲಯದೊಳಗೆ ಇಂಗ್ಲೀಷ್ನ ಪ್ರಾಧ್ಯಾಪಕರಾಗಿರ್ತಾರೆ. ಇಂಗ್ಲೀಷ್ನ ಪ್ರಾಧ್ಯಾಪಕರಾದರೂ ಕೂಡ ಕನ್ನಡದಲ್ಲಿ ಹಲವು ಕೃತಿಗಳನ್ನು ಬರೆದು ಕನ್ನಡಕ್ಕೆ ತಮ್ಮದೇ ಆಗಿರುವಂಥ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಂತಹ ಕವಿ. ನಂತರದಲ್ಲಿ ಆಕಾಶವಾಣಿಯೊಳಗ ಸಹಾಯಕ ನಿರ್ದೇಶಕರಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರ್ತಾರೆ. ಇನ್ನು ಇವರು ಆಧುನಿಕ ಕನ್ನಡದ ಪ್ರಮುಖ ಗದ್ಯ ಬರಹಗಾರರಲ್ಲಿ ಕೂಡ ಒಬ್ಬರು, ಅಷ್ಟೇ ಅಲ್ಲ ಪ್ರಮುಖ ಪ್ರಬಂಧಕಾರರು ಕೂಡ ಆಗಿರ್ತಾರೆ. ಓಕೆ, ಇದು ಇವರ ಒಂಚೂರು ಮಾಹಿತಿ. ನಮಗೆ ಬೇಕಾಗಿರೋ ಇಂಪಾರ್ಟೆಂಟ್ಗಳು ಅಂತಂದ್ರೆ ಇಲ್ಲಿ ಗಮನಿಸ್ಕೊಂತ ಬನ್ರಿ. ಹಗಲುಗನಸುಗಳು ಎನ್ನುವಂಥದ್ದಾಗಿರ್ಬೋದು, ಅಲೆಯುವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಇದು ಇವರ ಒಂದು ಪ್ರವಾಸ ಕಥನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವ ಸೂರಿಗಳೊಡನೆ ಚಂಡಮಾರುತ ಅಂತಕ್ಕಂಥದ್ದು, ಇವೆಲ್ಲ ಇವರವೇ ಪ್ರಮುಖ ಕೃತಿಗಳು. ಓಕೆ, ಇನ್ನು ಚಿತ್ರಗಳು ಪತ್ರಗಳು ಎನ್ನುವಂಥದ್ದು ಏನು ಕೃತಿ ಇದೆಯಲ್ಲ ಸ್ನೇಹಿತರೆ, ಚಿತ್ರಗಳು ಪತ್ರಗಳು ಇವರ ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ, ವೆರಿ ಇಂಪಾರ್ಟೆಂಟ್. ಏನು ಹೇಳಿ, ಚಿತ್ರಗಳು ಪತ್ರಗಳು ಇವರದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ. ಆಮೇಲೆ ದೇವರು ಎಂತಕ್ಕಂಥ ಕೃತಿ ಬರೆದಾರಲ್ಲ, ಇದು ಪಂಪ ಪ್ರಶಸ್ತಿ ವಿಜೇತ ಕೃತಿ. ದೇವರು ಪಂಪ ಪ್ರಶಸ್ತಿ ವಿಜೇತ ಕೃತಿಯಾಗಿರ್ತತಿ. ಮೈಸೂರಿನ ವಿಶ್ವವಿದ್ಯಾಲಯ ಏನಿದೆ ಇವರಿಗೆ ಗೌರವ ಡಿಲೀಟ್ ಪದವಿಯನ್ನು ನೀಡಿ ಗೌರವಿಸದ. ಇನ್ನು ಅಷ್ಟೇ ಅಲ್ಲ, 1984ರಲ್ಲಿ ಕೈವಾರದೊಳಗ 56ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿದ್ರು. ಎನ್ ಮೂರ್ತಿರಾವ್, ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್. ಓಕೆ, ಇನ್ನು ಕೆಲವೊಂದಿಷ್ಟು ಎಕ್ಸ್ಟ್ರಾ ಮಾಹಿತಿಗಳನ್ನು ಇವ್ರ ಕುರಿತಾಗಿ ನಾವು ನೋಡ್ತಾ ಬರೋಣ, ಯಾಕಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಲ್ಲ. ನೋಡ್ರಿ, ಇವ್ರದ್ದು ಮೊದಲ ಕೃತಿ ಯಾವುದು ಅಂದ್ರೆ ಹೂವುಗಳು ಎನ್ನುವಂಥದ್ದು ಒಂದು ಪ್ರಬಂಧಗಳ ಸಂಕಲನ ಸ್ನೇಹಿತರೆ. ಹೂವುಗಳು ಒಂದು ಪ್ರಬಂಧ ಸಂಕಲನ ಆಗಿತ್ತು. ಇನ್ನು ಉಳಿದಂತೆ ಇವರ ಲಲಿತ ಪ್ರಬಂಧಗಳು ಅಂತ ಬಂದರೆ ಹಗಲುಗನಸುಗಳು, ಮಿನುಗು ಮಿಂಚು, ಅಲೆಯುವ ಮನ, ಜನತಾ ಜನಾರ್ದನ, ಸಮಗ್ರ ಲಲಿತ ಪ್ರಬಂಧಗಳು ಅಂತ ಬರ್ತದೆ. ಇನ್ನು ಒಂದು ರೂಪಾಂತರಿತ ಕೃತಿ ಇವ್ರದ್ದು ಯಾವುದು ಅಂದ್ರೆ ಆಷಾಢಭೂತಿ. ಆಷಾಢಭೂತಿ ಫ್ರೆಂಚ್ನ ಮೋಲಿಯರ್ನ ತಾರ್ತೂಫ್ ನಾಟಕ, ತಾರ್ತೂಫ್ ಅನ್ನುವಂಥ ನಾಟಕ ಕಂಡುಬಂತು. ಆ ನಾಟಕದ ರೂಪಾಂತರನೇ ಆಷಾಢಭೂತಿಯಾಗಿರ್ತತಿ. ಆಷಾಢಭೂತಿ ಎನ್ ಮೂರ್ತಿರಾವ್ ಅವರದೇ ಒಂದು ರೂಪಾಂತರಿತ ಕೃತಿ. ಓಕೆ, ಇದಿಷ್ಟು ಗೊತ್ತಿರಲಿ.
ಇನ್ನು ಇವರ ವಿಮರ್ಶಾತ್ಮಕ ಕೃತಿಗಳು ಅಂತ ಕಂಡು ಬಂದಾಗ ಶೇಕ್ಸ್ಪಿಯರ್ ಪೂರ್ವಭಾಗ, ಮಾಸ್ತಿಯವರ ಕಥೆಗಳು, ಇದರಲ್ಲಿ ಇಂಪಾರ್ಟೆಂಟು ಪೂರ್ವ ಸೂರಿಗಳೊಡನೆ ವಿಮರ್ಶಾತ್ಮಕ ಕೃತಿ. ನೋಡ್ರಿ, ಇತ್ತೀಚಿನ ಪರೀಕ್ಷೆಗಳೆಲ್ಲ ಏನು ಮಾಡ್ತಾ ಇದ್ದಾನ, ಪೂರ್ವ ಸೂರಿಗಳೊಡನೆ ಅಂತಕ್ಕಂಥದ್ದು ಎನ್ ಮೂರ್ತಿರಾವ್ ಅವರ ಡ್ಯಾಶ್ ಭಾಗದ ಕೃತಿಯಾಗಿದೆ. ಹಿಂಗೂ ಕೂಡ ಕೇಳಬಹುದು. ಅದು ಏನು ಕಥಾ ಸಂಕಲನನೋ, ಕವನ ಸಂಕಲನನೋ, ವಿಮರ್ಶಾತ್ಮಕ ಕೃತಿನೋ, ಹಿಂಗೆಲ್ಲ. ಸೊ ಪೂರ್ವ ಸೂರ್ಯಗಳೊಡನೆ ವಿಮರ್ಶಾತ್ಮಕ ಕೃತಿ, ಸಾಹಿತ್ಯ ಮತ್ತು ಸತ್ಯ ವಿಮರ್ಶಾತ್ಮಕ ಪ್ರಬಂಧಗಳಂತ ಬರ್ತದೆ. ಸೊ ಸಾಹಿತ್ಯ ಮತ್ತು ಸತ್ಯ, ಪೂರ್ವ ಸೂರ್ಯಗಳೊಡನೆ ಇಂಪಾರ್ಟೆಂಟ್ ಅದಾವ, ನೆನ್ಪಿಟ್ಕೊಡ್ರಿ. ಆಮೇಲೆ ಶೇಕ್ಸ್ಪಿಯರ್ ಪೂರ್ವಭಾಗ ಅಂತಕ್ಕಂಥದ್ದು. ಇನ್ನು ಜನತಾ ಜನಾರ್ದನ, ಗಾನವಿಹಾರ ಕೆಲವೊಂದಿಷ್ಟು ಪ್ರಮುಖ ಲೇಖನ ಗ್ರಂಥಗಳಾಗಿರ್ತಾವ. ನಾನು ಆಗಲೇ ಹೇಳಿದಂತೆ ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ. BM ಶ್ರೀಕಂಠನ ಕುರಿತಾಗಿ ಜೀವನ ಚರಿತ್ರೆ ಬರ್ದಾರ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಪರ ವಯಸ್ಕನ ಅಮೆರಿಕ ಯಾತ್ರೆ ಪ್ರವಾಸ ಕಥನ. ಇನ್ನೊಂದು ಇಂಪಾರ್ಟೆಂಟು ಸಂಜೆ ಗಣ್ಣಿನ ಹಿನ್ನೋಟ ಆತ್ಮಕಥನ. ನೋಡ್ರಿ, ನೀವು 4 ಕೃತಿಗಳಂದ್ರೂ ಪಕ್ಕ ನೆನ್ಪಿಡ್ಬೇಕು ಇವ್ರದ್ದು. ಒಂದು ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ, ಅಪರ ವಯಸ್ಕನ ಅಮೆರಿಕ ಯಾತ್ರೆ ಪ್ರವಾಸ ಕಥನ, ಸಂಜೆ ಗಣ್ಯನ ಹಿನ್ನೋಟ ಆತ್ಮಕಥನ, ದೇವರು ಎಂತಕ್ಕಂಥದ್ದು ವೈಚಾರಿಕ ಕೃತಿ. ಈ ಕೃತಿಗೆ ಪಂಪ ಪ್ರಶಸ್ತಿ ಸಿಕ್ಕದ. ಪಂಪ. ಈ 4 ಕೃತಿಗಳು ಇಂಪಾರ್ಟೆಂಟ್. ಓಕೆ, ಇನ್ನು ಮಹಾಭಾರತದಲ್ಲಿ ಕೇಡು ಎಂಬುದರ ಸಮಸ್ಯೆ, ಇದು ಇನ್ನಿತರೆ ಕೃತಿಯೊಳಗೆ ಕಂಡುಬಂತು. ಸೊ ಇವಿಷ್ಟು ಗೊತ್ತಿರಲಿ. ಇನ್ನು ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಸಂಜೆ ಗಣ್ಯನ ಹಿನ್ನೋಟ, ಈ ಕೃತಿಗಳು ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ಪಡ್ಕೊಂಡಾವ. ಓಕೆ, ಇದಿಷ್ಟು ಗೊತ್ತಿರಲಿ ಸ್ನೇಹಿತರೆ. ಸೊ ಇದಿಷ್ಟು ಏನಂದ್ರೆ ಇವತ್ತಿನ ಭಾಗದ ಕವಿಗಳ ಪರಿಚಯ ಆಗಿತ್ತು. ಮತ್ತು ನಾಳೆ ಇನ್ನೊಂದು ಕವಿಗಳ ಪರಿಚಯ ಜೊತೆಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನೋಡ್ತಾ ಇರಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇದೇ ಥರ ಎಕ್ಸಾಮ್ ಅಥವಾ ಏನು ಪರೀಕ್ಷಾ ದೃಷ್ಟಿಯಿಂದ ಅತ್ಯುತ್ತಮ ಮಾಹಿತಿಗಳನ್ನು ತಂದು ಕೊಡ್ತಾ ಇರ್ತೀನಿ. ಧನ್ಯವಾದ ಸ್ನೇಹಿತರೆ.